ಏಯ್, ರಾತ್ರಿ ಹಿಂದ್ಗಡೆಯಿಂದ ಬಂದು ಹೊಡೆದಿರೋದಲ್ಲ, ಇವಾಗ ಬಾರೆ, ನನ್ನ ಮೈ ಮುಟ್ಟು ಬಾ ನೀನು. ಹಾಂ, ನನ್ನ ಮ ಕಣ್ಣು ಮುಂದೆ ಹುಟ್ಟಿದೋಳು ನೀನು, ನಮ್ಮ ರಾಮು ಮೇಲೆ ಕೈ ಮಾಡ್ತೀಯಾ?
ಅಯ್ಯೋ ದೊಡಪ್ಪ, ನಿಜವಾಗ್ಲೂ ನಾನು ಏನು ಮಾಡಿಲ್ಲ ದೊಡಪ್ಪ, ನಂಗೆ ಗೊತ್ತಿಲ್ಲ ದೊಡಪ್ಪ.
ಸುಳ್ಳು ಸುಳ್ಳು ಮಾತಾಡಿದ್ಯ ಅಂದರೆ ನೋಡೋದು ಚೆನ್ನಾಗಿರಲ್ಲ.
ಓ ಯಾಕನ?
ಅಲ್ಲಮ್ಮ, ರಾತ್ರಿ ರಾಮು ಅಂಗಡಿಯಿಂದ ಕೆಲಸ ಮುಗಿಸ್ಕೊಂಡ್ ಬರ್ತಾ ಇದ್ರೆ ಅವನ್ನ ಹೊಡೆದವಳೆ. ಹಾಂ, ಎಷ್ಟು ದುರಂಕಾರ ಇರಬೇಕು ನಿನ್ನ ಮಗಳ್ಗ. ನ್ಯಾಯವಾಗಿ ಬುದ್ಧಿ ಕಲ್ಸಮ್ಮ ನೀನು.
ಅಯ್ಯೋ ಅಣ್ಣ, ಅವಳ ಅಜ್ಜಿ ಕೆತ್ತು ಕುಳಿಗಟ್ಟು ಬಿಟ್ಟವಳೆ. ಹ್ಞೂ ತಡಿಲ್ಲ ನಾ, ಇಬ್ರು ತಡಿಯಿಲ್ಲ. ಇವರೇ ಏನೋ ಮಾರಿ ಕಿತಾಪತಿ ಮಾತಾದಂತ ಹೇಳಿ ದುತು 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 ಅಂತ ಏನೋ ಕಿತಾಪತಿ ಮಾರವ್ರೆ.
ಅಮ್ಮ ಬಾಯ್ ಮುಚ್ಕೊಂಡಿರಮ್ಮ, ನಾನು ಏನು ಮಾಡಿಲ್ಲ, ಯಾಕಮ್ಮ ಇಲ್ದಿದ್ದೆಲ್ಲ ಹೇಳ್ತಾ ಇದೀಯಾ?
ಮುತ್ತೆ ಬಾಯಿ ತಾತು, ಮುತ್ತು ಬಾಯಿ.
ಅಯ್ಯೋ ಶಿವಪ್ಪ, ನಾವ್ಯಾಕ ರಾಮನ್ನ ಏನನ್ನ ಮಾಡೋಣ? ನಮ್ಮ ಕಾತಕ ಸಂಬಂಧ ಇಲ್ಲಪ್ಪ. ನಮ್ಮ ಮನೆ ಬಿಟ್ಟು ಹೋದ್ಮೇಲೆ ಅವನ್ಗೇನು ಕೆಲಸ ನಮ್ಮ ಮನಕ? ಹಾಂ ಬಿಟ್ಬಿಡಪ್ಪ, ನಾನೇನು ಮಾಡಿಲ್ಲ ದೊಡಪ್ಪ, ನಿಜವಾಗ್ಲೂ ನಾನೇನು ಮಾಡಿಲ್ಲ ದೊಡಪ್ಪ. ಅವ್ರಿಗ ನನ್ನ ಕೈ ಏನು ಸಂಬಂಧ ಇಲ್ಲ. ನಮ್ಮ ಮನೆ ಬಿಟ್ಟು ಯಾವಾಗ ಹೋದ್ರು ಆವತ್ತೇ ನಾವು ಅವ್ರನ್ನ ಮರ್ತೋಗ್ಬಿಟ್ರೆ.
ನೋಡೆ ಹುಡುಗಿ, ಈ ಸತಿ ಒಂದು ಚಾನ್ಸ್ ಕೊಟ್ಟಿದ್ದೀನಿ, ಇದೇ ಲಾಸ್ಟು. ಇನ್ನೊಂದು ಸತಿ ಏನಾನ ಅವ್ನ ಸುದ್ದಿಗೆ ಬಂದಿದ್ದೀರಂದ್ರೆ ಒಬ್ಬೊಬ್ರನ್ನೂ ಚೆಂಡಾಡ್ಬಿಡ್ತೀನಿ, ನೋಡ್ತಾ ಇರು.
ಅಯ್ಯೋ ಸ್ವಾಮಿ, ಕತ್ತಿ ತೆಗಿ ಸ್ವಾಮಿ. ಅಪ್ಪ ಸೂಪಾಗದೆ ತಲೆಗಿಲ್ಲ ಜೋರ್ಕೊಂಡು ಹೋಗ್ಬಿಟ್ಟೆ, ತೆಗಿ ಕತ್ತು. ಹ್ಞೂ ಕತ್ತಿ ತೆಗಿ, ನಾನು ಮಾತಾಡ್ತೀನಿ ತೆಗಿ.
ಎಷ್ಟು ಧೈರ್ಯ ಇರಬೇಕು. ಹಾಂ, ನನ್ನ ತಂಗಿ ಮನೆಗೆ ಇರೋಷ್ಟು ದಿವಸನೂ ಅವಳಿಗೆ ನೆಮ್ಮದಿ ಕೊಟ್ಟಿಲ್ಲ. ಅವಳು ಗೋಳು ಹೊಯ್ಕೊಂತ ಇದ್ರು, ಇವಾಗ ಎಲ್ಲೋ ಕಣ್ಣಿಗೆ ಮರಿಯಾಗವಳೆ, ಎಲ್ಲನ ಹೋಗ್ಕೊಂಡ್ಲಿ ಅಂತ ಸುಮ್ಮನೆ ಬಿಡೋದು ಬಿಟ್ಬಿಟ್ಟು ಏನು ನಿಮ್ಮದು ಓಡಿಸೋದು ಬಯಸೋದು? ನಾನು ಎಂತ ನನ್ನ ಮಗನು ಅಂತ ನಿಮ್ಗಿನ್ನ ತಿಳಿದು ನಿಂತ್ಕೊಂಡಿದ್ದೀನಂದ್ರೆ ನಿಮ್ಗಿನ್ನ ಕಡೆ ನಾನು. ಒಳ್ಳೆಯವ್ರು ಕೊಳ್ಳೆವನು, ಕೆಟ್ಟವ್ರು ಕೆಟ್ಟೋನು.
ನಿಜವಾಗ್ಲೂ ಇಲ್ಲ ದೊಡಪ್ಪ, ನಾವು ಅವನ ಸುದ್ದಿಗೆ ಹೋಗಿಲ್ಲ ದೊಡಪ್ಪ.
ಮುಚ್ಚು ಬಾಯೆ. ಹೆಣ್ಣು ಹೆಣ್ಣಾಗಿದ್ರೆ ಸರಿ, ಇಲ್ಲ ಅಂತಂದ್ರೆ ಬೀಳ್ತಾವ ನಿನ್ ಕೆಟ್ಟಗಳು ಅನ್ಕೋತಾ ಇರೋ.
ಅಯ್ಯೋ ನನ್ನ ಸಮಯ, ನಾನು ಅವ್ರ ಸುದ್ದಿಗೆ ಹೋಗಿಲ್ಲಪ್ಪ. ಸುಮಿ ಸುದ್ದಿಕ್ಕಾಗ್ಲಿ ಅವ್ನ ರಾಮನ್ ಸುದ್ದಿಕ್ಕಾಗ್ಲಿ ನಾವೇನಕ್ಕಪ್ಪ ಹೋಗೋಣ? ಹ್ಞೂ ಅವ್ರು ಯಾರೋ ನಾವ್ಯಾರೋ, ನಮ್ಗೆ ಅವ್ರಿಗೆ ಸಂಬಂಧನೇ ಇಲ್ಲ. ನೀನಾಕಪ್ಪ ಇಲ್ದಿದ್ದೆಲ್ಲ ಮಾತಾಡ್ತಾ ಇದೆಯಲ್ಲ ಬಂದು? ಹಾಂ ಕತ್ತಿ ಬೇರೆ ಎತ್ಕೊಂಡ್ಬಂದ್ಬಿಟ್ಟಿದ್ಯಾ?
ಓ ಬಂಗಾರಮ್ಮ, ನಿನ್ನ ಗಿಲೀಟ್ ಮಾತುಗಳು ನನ್ನ ಹತ್ರ ಇಕ್ಕೊಂಬೇಡ. ನಾನು ಇವತ್ತು ನಿನ್ನೆಯಿಂದ ನಿನ್ನ ನೋಡ್ತಾ ಇಲ್ಲ, ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಇದೇ ಲಾಸ್ಟು. ಇನ್ನೊಂದ್ಸತಿ ಏನಾನ ಅವ್ರ ಸುದ್ದಿಗೆ ಬಂದಿದ್ದೀರಂದ್ರೆ ನೋಡಿ ಏನು ಮಾಡ್ತೀನಿ ಅಂತ.
ಅಮ್ಮಮ್ಮ, ಇವನ್ ಮಗ ಮುಚ್ಚೋಗ ಏನಮ್ಮ ಇವನು ಹಿಂಗೆ ಬಂದ್ಬಿಟ್ನಲ್ಲ? ಹಾಂ ಹೋದ್ನೇನೆ?
ಓತಾವನೆ ಓತಾವನೆ ಕೂತಾಗ ಎತ್ತಿತ್ತು ಓತಾವನೆ.
ಲೇ ಅವಳೆ ಜಾನ್ಸಿ, ಅವನನ್ನೆಲ್ಲ ಮುಗಿಸ್ಬೇಕಾಗಿರೋದು, ಇವನನ್ನ ಮುಗಿಸ್ಬೇಕಾಗಿರೋದು. ಫಸ್ಟ್ ಇವನು ಮುಗಿಸೆ.
ಆ ಅವಳು ನಾವು ಮುದ್ದುತ್ತಾ ಬದುಕೆ ಅವನು ಬಂದು ನಿಮ್ಮಿಬ್ಬರನ್ನ ಮುದ್ದುತ್ತಾಡ್ತಾನೆ. ಏನಕಬೇಕು? ಎಂದ್ರು ಎಂದ್ರಾಗಿದ್ರೆ ತಡಿ. ಹ್ಮ್ ಇವಾಗ ಅಪ್ಪನ್ ತತ್ತಿ ಹಾಕ ಬಂದಿಲ್ಲ, ಅಪ್ಪನ್ ಸತ್ತಾಗ ಬದುಕೆ ನಿಮ್ಮಿಬ್ಬರನ್ನ ತಾಯ್ತು ಬಿಟ್ಟು ತತ್ತೋಬಿತ್ತಾನೆ. ನೋಡಿ ಹೆಂಗವನೆ ಕಲ್ಗುಂದಿದ್ದಂಗೆ. ಅನ್ಯಾವಾಗ ಪ್ರಾಣಿಗಳು ಯಾಕೆ ತತ್ತಂತಿಡ ಬಾಯಿ ಮುಚ್ಚಂದಿಡೆ ನಿಮ್ಮ ಮಾತುಗಳು ಮುಚ್ಚೋದ?
ಅಯ್ಯಮ್ಮ, ನಾನೆಲ್ಲಿ ನಿನ್ ಕತ್ತೆಗೆ ಸಾಕುತ್ತಾನೆ ಅನ್ಕೊಂಬಿಟ್ಟಿದ್ನಲ್ಲ ಮುಸ್ಲಿ ಮುಂಡೆ. ಗಿರ್ಸ್ತಾನೆ ಗಿರ್ಸ್ತಾನೆ, ಕೋಳಿ ಎಲ್ಲ ಕುರಿಯಲ್ಲ ಮೋ ಕತ್ತೆಗೆ ಸಾಕು, ಸುಮ್ಮನೆ ಬಿಟ್ಬಿಡ್ತಾರೆ ಅವನ್ನ? ಅಲ್ಲ ಹಾಕ್ಸೋದಾಗಿತ್ತು ಅವ್ನ ಪ್ರಾಣ ಹೋಗಂಗೆ ಹಾಕ್ಸ್ಬೇಕಾಗಿತ್ತಾನೆ ಏಟುಗಳು. ಹಾ ಅಯ್ಯೋ ಸತ್ತೋಗವನೆ ಅಂತ ಅನ್ಕೊಂಡೆ ಇದ್ನಿ ನೋಡು.
ಅಯ್ಯ ನಿಮ್ಮ ಮಾತುಗಳು ಮುಚ್ಚೋದ, ನೀವೇನ ಮಾರಿರೋದು ಇದು ತಿತಾಪತಿ?
ಮತ್ತೆ ಸುಮ್ಮನೆ ಬಿಟ್ಬಿಡ್ತಾರಾ?
ಆ ಸುಮಿ ನನ್ನ ಮೇಲೆ ಚಾಲೆಂಜ್ ಆಗ್ತಾಳೆ, ನೀನೆಷ್ಟು ನಾನೆಷ್ಟು ಅಂತಾಳೆ.
ಏ ದ್ಯಾಮತಿ ನೋಡು, ನೀ ನಿಮ್ದೆಲ್ಲ ಮಾರಾರ ಬೀದಿ ಬೀದಿ ಏನ ಬಿತ್ತೀಯ, ಬಾಯ್ ಮುಚ್ಚಂದು ಹೆಣ್ಣು ಮಗು ಹೆಣ್ಣು ಮಗು ಆಗಿರೋದ್ ನೋಡು. ಓದತ್ತ ಬರೆಯಲ್ಲ, ಬರೆಯತ್ತ ಬರಲ್ಲ, ಬರೀ ಮಾತಾಡೋದೊಂದು ತತ್ತು ಬಿಟ್ಟಿದ್ಯಾ. ಮಾತಾಡೋದ್ ತತ್ರೆ ಏನ ಬರ್ತದೆ ನಿಂತ? ಏನ್ ಬರ್ತದೆ ಹೇಳ?
ಮಗು ನಿಂಗೆ ಯಾಕಮ್ಮ ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಮ್ಮ ನೀನು. ಎಮ್ಮಿಗೆ ಮೇಯಿಸ್ಬೇಕನ್ನ ಮೇಯ್ಸ್ ಹೋಗಮ್ಮ, ನನ್ನ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ.
ನಿನ್ನ ಬಿತ್ತೇ ಬಿತ್ತಿ ಬಿತ್ತಿದ್ದೀನಿ, ಎಂದೆಲ್ಲಿ ಬಿತ್ತಿರೋದು ಥೂ ಅಂತ ಊದಿದ್ದು ಪತ್ತತ ಬಿತ್ತಿದ್ದೀನಿ. ನನಗಿರೋದು ಒಬ್ಬಳೇ ಅವಳು ಕಾವ್ಯ ಮಗಳು. ನನ್ನ ಮಗಳನ್ನ ಚೆನ್ನಾಗಿ ಓದ್ತಿ ತತ್ತು ಕತ್ತೇಸ್ತೀನಿ ನಾನು. ನೋಡ್ತಾ ಇರೋ, ಒಂದಲ್ಲ ಒಂದು ದಿವಸ ನಮ್ಮನೆ ಬಾತಿಲ್ಕ ಬರ್ಬೇಕಾಗ್ತದೆ ನೀನು.
ಲೇ, ನಾನು ಬದುಕಿರೋರ್ಗೂ ನನ್ನ ಮೊಮ್ಮಗಳನ್ನ ಯಾರ ಬಿಟ್ಕೊಡ್ತಾರೆ? ನೀನು ಹೋಗಿ ಬಾಯಿ ಮುಚ್ಕೊಂಡು ಕೆಲಸ ನೋಡಕ್ಕೆ ನೀನು.
ಹಾಲು ಬಿತ್ಕೊಂಡು ಹೋಗ್ರಿ.
ಏನಜ್ಜಿ ಕತ್ತಿ ತಂದು ಕತ್ಕಿಕ್ಬಿಟ್ನಲ್ಲ ಇವನು. ಹಾಂ, ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರ್ತದಿದೆ, ಬರಲಿ ಟೈಮು. ಇವನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು. ನೇರವಾಗಿ ಇವನನ್ನ ಹೊಡೆಯೋಕ್ಕಾಗಲ್ಲ, ಇವನ ಮಗನ ಮುಖಾಂತರ ಇವನ್ನ ಹೊಡೆಸ್ತೀನಿ ನೋಡಜ್ಜಿ. ಏನು ಮಾಡ್ತೀನಿ ನೋಡ್ತಾ ಇರು. ಲೇ, ನಾವು ಮಾಡಿದ್ದೀರಿ ಅಂತ ತಿಳಿಕೊಡ್ದು ಅದೆಷ್ಟು ದುಡ್ಡನ್ನ ಖರ್ಚಾಗಲಿ ಹಂಗೆ ಮಾಡೆ. ನಮ್ಮ ಮುನ್ನೆ ಎದುರಾಕಂತಾನಲ್ಲ ಇವನು, ಕತ್ತಿ ತಂದು ಕತ್ತಿ ಕಿಕ್ಕದ್ನಲ್ಲ, ಅದೇನು ಮಾಡ್ತೀಯ ಮಾಡೆ, ಅದೆಷ್ಟು ದುಡ್ಡನ್ನ ಖರ್ಚಾಗಲಿ. ಇವನಂತೂ ನೆಮ್ಮದಿಯಾಗಿರ್ಕೊಡ್ದೆ, ಇವನ್ ನೆಮ್ಮದಿಯೆಲ್ಲ ಹಾಳಾಗಬೇಕು. ಏಟು ಬಿದ್ದರೆ ತಾನೇ ನಾವೇ ಹೊಡೆದಿದ್ದೀರಿ ಅಂತ ಬರೋದು ಇವನು. ಏಟು ಬೀಳ್ದಿರ ಇವನಿಗೆ ಹೆಂಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತು, ಮಾಡ್ತೀನಿ. ಎಲ್ಲಿ ಹೊಡಿಬೇಕು ಅಂತ ನಂಗೆ ಗೊತ್ತು, ಅಲ್ಲಿ ಹೊಡಿತೀನಿ. ಸಾಯೋವರೆಗೂ ಕೊರಗಬೇಕು, ಹಂಗೆ ಮಾಡ್ತೀನಿ. ಮಾಡಬೇಕು ಇವನ್ಗ. ನೋಡ್ದಾ ಎಷ್ಟು ದರ್ದಾಗಿ ಬಂದವನ ಇವನು. ಹಾಂ, ಇವನ್ ನೆಮ್ಮದಿ ಇನ್ನು ಮೇಲೆ ಹಾಳು ಮಾಡೋದೇ ನನ್ನ ಕೆಲಸ ಅಜ್ಜಿ. ನೋಡ್ತಾ ಇರು.
ಅಳೋದು ನೋಡಮ್ಮ, ನನ್ನ ಮುದ್ದು ಬಂಗಾರು ಅಳೋದು. ಹಾಕಮ್ಮ ಅಳೋದ್ವಾ? ಅಳಬಾರ್ದು. ನಾನು ಕುರಿ ಮೇಯಿಸ್ಕೊಂಡು ಬೇರೆನ ಬಂದ್ಬಿಡ್ತೀನಿ. ಹಾಂ, ಯಾಕೆ ಅಳೋದು ಮುದ್ದು ಕಂದ? ಹಾಂ ನೋಡಮ್ಮ, ನನ್ನ ಮಗು ಅಳೋದು ಅಳ್ಬಾರ್ದು, ಸುಮ್ಮನೆ ಇರಮ್ಮ, ಅಳ್ಬಾರ್ದು. ಭಾಗ್ಯ, ಇಂದ ಚಿನ್ನನ ಎತ್ಕೊಬಮ್ಮ, ಎತ್ಕೊಬ, ನಾನು ಕುರಿ ಮೇಯಿಸ್ಕೊಂಬರ್ತೀನಿ. ಕಡಿ ಕಡಿ ಅಂತೆ, ಕಡಿ ಕಡಿಯಲ್ಲ ಕುರಿ. ಬೇಡಮ್ಮ, ಅಲ್ಲೆಲ್ಲ ಬಿಸಿಲು, ಗಾಳಿ, ಚಳಿ, ಮುಳ್ಳು ಎಲ್ಲ ಇರ್ತದೆ, ನಿಂಗೆ ಚುಚ್ಚು ಬಿಡ್ತದೆ. ನೀನು ಪಿಳ್ಳಿ ಪಾಪ್ನಲ್ಲ, ಅಳ್ಬಾರ್ದು ಮುದ್ದು ಕಂದ. ಏ ಭಾಗ್ಯ, ಬಾಯ್ಲಿ. ಹೋಗಿ ಅಲ್ಲ ಅವಳು ನಿಮ್ಮ ಅಮ್ಮನ ಭಾಗ್ಯ. ಅಮ್ಮ, ನಿಮ್ಮ ಅಜ್ಜಿ ಹೆಸ್ರೇನು? ಚೆನ್ನಿಡಿ. ಅಯ್ಯೋ, ನೋಡಿದ್ರೆ ಹೊಡಿತಾಳೆ ಹೊಡಿತಾಳೆ. ಚಂದ್ರಮ್ಮ ಅನ್ಬೇಕು, ಚಂದ್ರಮ್ಮ. ಇನ್ನೊಬ್ಬ ಅಜ್ಜಿ ಹೆಸ್ರೇನು? ಹ್ಞೂ, ದಾಕಿ ಅಂತೆ, ದಾಕಿ, ದ್ರಾಕ್ಷಾಯಣಿ. ನಿಮ್ಮ ಚಿಕ್ಕಮ್ಮನ ಹೆಸ್ರೇನು? ಬಾಯಿ ಅಲ್ಲ, ಭವ್ಯ. ನಿಮ್ಮ ಮಾಮನ ಹೆಸ್ರೇನು? ಭಾರ್ಗವ ಅನ್ನು, ಬಾಗಿನ ಅಂತೆ, ಬಾಗಿನ. ನನ್ನ ಹೆಸ್ರೇನಮ್ಮ? ಕೋದಂಡ. ಬೇಡ ಬೇಡ ಬೇಡ.
ಏಯ್ ಬಾರ ಇಲ್ಲಿ.
ಅಮ್ಮಪ್ಪ ಅಮ್ಮಪ್ಪ, ನಮ್ಮ ಮುದ್ದು ಅಮ್ಮ ಇದು, ನನ್ನ ಮುದ್ದು. ಹ್ಞೂ ಕಡಿ ಅಲ್ಲವೇ ಕುರಿಗಳು. ಗಲಾಟೆ ಯಾರು ಎಲ್ಲಕ್ಕೂ ಹೋಗ್ಬಾರ್ದು. ಹ್ಞೂ ಅಪ್ಪ ಕುರಿ ಮೇಯ್ಸ್ಕೊಂಬರ್ತೈತಿ, ಹೋಗಿ ನೀನು ಹೋಗು ಹೋಗು, ತಿರ್ಗಿ ನೋಡ್ದೆ ಗಲಾಟೆ ಮಾಡ್ತಾಳೆ ಹೋಗು. ಆನೆ ಬಂತಂದ ಆನೆ, ಆನೆ ಬಂತಂದ ಆನೆ, ಆನೆ ಬಂತಂದ ಆನೆ. ಅಳ್ಬಾರ್ದು ಸುಮ್ಮನಿರಮ್ಮ, ಅಳ್ಬಾರ್ದು ಸುಮ್ಮನಿರು. ನಮ್ಮ ಮಗು ಜಾಣ, ಹೇಳಿದ ಮಾತು ಕೇಳ್ತಾಳೆ. ಅಳ್ಬಾರ್ದು ಸುಮ್ಮನಿರಮ್ಮ, ನನ್ನ ಮುದ್ದು ಗೊಂಬೆ ಇದು. ಯಾಕೆ ಹೇಳ್ತಾ ಇರೋದು? ಅವ್ರ ಅಪ್ಪನ ಜೊತೆ ಕುರಿ ಮೇಯ್ಸಕ್ ಹೋಗ್ಬೇಕಂತೆ. ಹ್ಞೂ ಹೋಗಿ ಬಿಡು ಕುರಿ ಮೇಯ್ಸಕ್ಕ. ಓ ನಾಳೆಯಿಂದ ಕರ್ಕೊಂಡೋಗ್ತಾನೆ ಹೇಳು. ನೋಡಲೇ ಬಗ್ಗೆ ಎಷ್ಟು ಚೆನ್ನಾಗಿ ಬಿಟ್ಟೋಗಿರ್ತೆ ಬೆಂಡೆಕಾಯಿ. ನಿಮ್ಮ ಅಪ್ಪನ ತತ್ತನ್ ಸಂತೆಗೆ ಎಲ್ಲ ಒಣ್ಕೊಂಡೋಗಿರ್ತವೆ. ಇದ್ರ ಜೊತೆಗೊಂದು ಎರಡು ಆಲೂಗಡ್ಡೆ ಟೊಮಾಟೊ ಹಾಕಿ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತದ, ಎಷ್ಟು ಫ್ರೆಶ್ ಆಗೈತೆ ನೋಡಜ್ಜಿ. ಎಲ್ಲ ಮನೆ ಮುಂದೆನೆ ಬೆಳ್ಕೊಬೋದು ಆರಾಮಾಗಿ. ಹ್ಞೂ ಇವಳು ಪುಟ್ಟಿಯವ್ರ ಮನೆ ಹತ್ರ ಕರ್ಬೇವಿನ ಸೊಪ್ಪು ಫ್ರೆಶ್ ಕಿತ್ಕೊಂಬತ್ತೀನಿ. ಇದು ನಂಗೆ ಹಚ್ಚಿಕ್ಕು, ಊಟನ ಸಾಯಂಕಾಲಕ್ಕೆಲ್ಲ ಬೇಕಾಗಿರೋದು, ಆಮೇಲೆ ಹಚ್ಚಿಕ್ ತಿನ್ಬಿಡು. ಇರೋದಷ್ಟು ಕರ್ಬೇವಿನ ಸೊಪ್ಪು ಕಿತ್ಕೊಂಬತ್ತೀನಿ. ಮಾ ಹಾಡು ಹೇಳು. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲದುಂಡೆ ಡಬ್ಬದಲ್ಲಿದೆ. ಹೇಳಮ್ಮ ಹೇಳು. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲದುಂಡೆ ಡಬ್ಬದಲ್ಲಿದೆ. ಆಟ ಆಡ್ಕೊಂತ ಯಾರು ಬರ್ತೀನಿ. ಹಾ ಏನದು? ಏನು ಏನು? ಮನೆಗೆ ಕೂತ್ ಬಂದ್ಬಿಡ್ಲಾ? ಚಂದ್ರಿ ಬಂದ್ಬಿಡ್ತಾಳ ನೋಡು. ಇಲ್ಲಿ ಬಟ್ಟೆಗಳು ಹಾಕಿದ್ದೀನಿ, ಆ ಬಟ್ಟೆಗಳಿಗೆಲ್ಲ ಮುಚ್ಚಿಕ್ಬಿಡ್ತೀನಿ. ಆಮೇಲೆ ಒಂದಷ್ಟು ಕತ್ಲಾದ್ಮೇಲೆ ಒಳಗೆ ಎತ್ಕೊಂಡು ಹೋಗ್ತೀನಿ, ಆಯ್ತಾ? ಮುಚ್ಚಿಕ್ಬಿಟ್ಟು ಬಂದ್ಬಿಟ್ಟೆ. ಚಂದ್ರಿ ಬಂದ್ರೆ ಹಂಗೆ ಬೊಗಳ್ತಾಳ. ಹಾ ಏನು ಬೆಂಡೆಕಾಯಿ ಚೆನ್ನಾಗವೆ? ಅಂಕ ಎತ್ಕೊಂಬಂದಿದ್ದು ಲೇ ಭಾಗ್ಯ, ಎಲ್ಲ ಬೆಂಡೆಕಾಯಿ ಬರ್ತಾಳೆ. ಏನು ಹೇಳ್ಬೇಡ, ಸುಮ್ಮನೆ ಇದ್ದೋಗ್ ನೀನು. ಹ್ಞೂ ಅಲ್ಲಿ ಕುತ್ಕೊಂಬಿಡು, ಕುತ್ಕೊಂಬಿಡು ಅಲ್ಲಿ, ಏನು ಮಾತಾಡಬೇಡ. ಹ್ಞೂ ಸುಮ್ಮನೆ ಇರು ನೀನು. ಬಂದ್ಬಿಡ್ತಾಳ. ಅಯ್ಯೋ ಇಲ್ಲಿ ಬೆಂಡೆಕಾಯಲ್ಲಿ ಲೇ ಯಾಳು ಭಾಗ್ಯ? ಏನಜ್ಜಿ ಎಲ್ಲ ಬೆಂಡೆಕಾಯಿ ಬುಟ್ಟಿ ಅಲ್ಲೇ ಅದ ನೋಡು. ಮಗು ಆಟ ಆಡ್ತಾಳೆ ನೋಡಿ, ಬೆಂಡೆಕಾಯಿ ಹೇಳ್ದ. ಮಗುನೂ ಇಲ್ಲ ಬೆಂಡೆಕಾಯಿನೂ ಇಲ್ಲ. ಲೇ ಎಲ್ಲೇ?
ಹಂಗನ್ಬೇಡ, ಸುಮ್ಮನೆ ಇರು. ನನಗೆ ಕುಟ್ಟಿರೋದು ತಿಳಿದು ಬಿಡ್ತದೆ. ಇನ್ನು ಚಂದ್ರಿ ಓ ಅಂತಾಳೆ. ಹ್ಞೂ, ಸುಮ್ಮನೆ ಇರು, ಸುಮ್ಮನೆ ಇರು, ಸೈಲೆಂಟ್ ಆಗಿರು, ಮಾತಾಡಬೇಡ. ಹ್ಞೂ, ಹಂಗಿರು ಹಂಗಿರು. ಹ್ಞೂ, ಲೇ ಯಾವ ಚಿನ್ನ, ಎಲ್ಲ ಬೆಂಡೆಕಾಯಿ ಬುಟ್ಟಿ ಮೂತಿಗಳು ಮಾತ್ರ ಚೆನ್ನಾಗಿ ಇಕ್ಕೋತ್ ಕಲ್ತಿದ್ದಿ. ಎಲ್ಲ ಬೆಂಡೆಕಾಯಿ ಬುಟ್ಟಿ ಅಲ್ಲಿ ಇಕ್ಕಿತ್ತಂತೆ ನಿಮ್ಮ ಅಮ್ಮನ ಹೇಳ್ತಾವಳೆ. ಬೆಂಡೆಕಾಯಿ ಬುಟ್ಟಿ ಎಲ್ಲೇ ಅಂತ ಕೇಳ್ತಾ ಇರೋದು. ಬೀಳ್ತಾವೆ ಇವಾಗ ಏಟಿಗೆ ನಿಂಕ. ಕೋಲ್ ಎತ್ಕೊಂಬತ್ತೀನಿ ಇರು ಒಂದು ಕೋಲ್ ಎತ್ಕೊಂಬಂದು ತಿಕ್ಕದ ಮೇಲೆ ಬಿಟ್ರೆ ಅವು ತಿಳಿತದ ನಿಂಕ. ಮುಂದುವರಿಯುವುದು.